ಮೊದಲನೇದಾಗಿ ನಿನ್ನೆವರೆಗೂ ನಾನು ಚಂದನ್, ಇವತ್ತಿದು ಖದೀಮ. ಅಂದ್ರೆ ಖದೀಮ ಟೈಟಲ್ ಅನ್ನೋದ್ಕಿಂತ ಈಗ ನನ್ನ ಕರೆಯೋದೇ ಖದೀಮ. ನನ್ನ ಹೆಸರು ಮರ್ತ್ಬಿಡ್ತಾರೆ ಪಕ್ಕ ಫಿಲಮ್ ನೋಡಿದ್ಮೇಲೆ. ನಾನು ಚಂದನ್ ಅಂತ ಯಾರು ಗುರುತಿಸಲ್ಲ, ನಾನು ಖದೀಮಾನೇ ಇನ್ಮೇಲೆ. ಸೊ ಏನ್ ಕದೀತೀನಿ, ಏನ್ ಕದ್ದಿದ್ದೀನಿ, ಮುಂದಕ್ಕೆ ಏನ್ ಕದೀತೀನಿ, ಸ್ವಲ್ಪ ದಿನದಲ್ಲೇ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಫಸ್ಟು ನನ್ನ ಅಣ್ಣಂದಿರೋ ಮಾಧ್ಯಮ ಮಿತ್ರರಿಗೆ welcome, ತುಂಬ thanks ಬಂದಿದ್ದಕ್ಕೆ. ನಮ್ಮ ಗುರುಗಳು ದಯಾನಂದ್ ಅಂಕಲ್ ನಮಸ್ತೆ. ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್, ನಮ್ಗೆ ತುಂಬ ಬೇಕಾದವರು ಜಗದೀಶ್ ಸರ್ಗೆ thank you sir. ಇನ್ನು ನಮ್ಮ ಟೆಕ್ನಿಷಿಯನು ಶಶಾಂಕ್ ಅಣ್ಣ, ಶಶಾಂಕ್ ಸರ್ ಇಲ್ಲ ಅಂದರೆ ಖದೀಮ ಸ್ವಲ್ಪ ಕಷ್ಟ ಆಗೋಗ್ತಿತ್ತು. Thank you ಅಣ್ಣ. ಡೈರೆಕ್ಟ್ರು ಪ್ರದೀಪು, ನಾವು ಫ್ರೆಂಡ್ಸು, ಅಣ್ಣ ಎಲ್ಲ ಸಂಜೆ ಸ್ವಲ್ಪ ಲೇಟಾಗಿ ಹೋಗ್ತಾರೆ ಮನೆಗೆ. ಇನ್ನು ಇಲ್ಲಿ ಬಂದಿರುವಂಥ ನನ್ನ ಫ್ರೆಂಡ್ಸು ಎಲ್ಲರಿಗೂ ತುಂಬ thanks. ಇನ್ನು ನನ್ನ ಪಾತ್ರ ಏನಿಲ್ಲ, ಆ ಟೈಟಲ್ಲೇ ಸರ್ ಕೇಳ್ತಾರೆ, ನನಗೆ ಗೊತ್ತು, ಅದಕ್ಕೆ ಹೇಳ್ಬಿಟ್ಟಿದ್ದೀನಿ. ಇನ್ನು ನನ್ನ ಪ್ರಶ್ನೆ ಮಾಡಂಗಿಲ್ಲ ಸರ್, ಅದೇ ಸರ್ ನಂದು ಕ್ಯಾರೆಕ್ಟ್ರು. Thank you ಎಲ್ಲ ಬಂದಿದ್ದಕ್ಕೆ. ಸರ್ ಹೇಳ ಎಲ್ಲಾನು ಇಲ್ಲ ಸರ್, ಖಂಡಿತ ಆ ಖದೀಮ ಅನ್ನೋ ಕ್ಯಾರೆಕ್ಟರ್ಗೆ ಕಷ್ಟಪಟ್ಟಿದ್ದೀನಿ. ಅದೇ ಸ್ಟಾರ್ಟಿಂಗು ಏನು ಇವರು ನಮ್ಮ ಡೈರೆಕ್ಟ್ರು ಏನಣ್ಣ ಫುಲ್ಲು ರೆಡಿ ಆಗ್ಬಿಡ್ಲಾ, ಸಿಕ್ಸ್ ಪ್ಯಾಕ್ ಅದು ತೋರಿಸ್ಬಿಡೋಣ, ಹಂಗೆ ಹಂಗೆ ರೆಡಿ ಆಗ್ಬಿಡೋಣ, ರೋಡಲ್ಲಿ ಬಿಟ್ಟಿರೋ ಓರಿ ಹಂಗೆ ಕಾಣ್ಬೇಕು ನೀನು, ಹಂಗಿದ್ರೆ ಸಿನಿಮಾ ಸ್ಟಾರ್ಟ್ ಮಾಡೋಣ. ಅವ್ರ ಕಾಸಲ್ಲೇ ಬಿರಿಯಾನಿ ತಿಂತೀನಿ ಫುಲ್ಲು, ಅದು ಬೇರೆ ಪ್ರಶ್ನೆ. ಅಷ್ಟೇ. Thank you ಎಲ್ಲರಿಗೂ, thank you.
ಮೊದಲಿಗೆ ಹೀರೋನೇ ಮಾತಾಡಿದ್ರೆ ಸರಿ ಅನ್ಸುತ್ತೆ. ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಮಾಧ್ಯಮ ಬಾಂಧವರಿಗೂ ನನ್ನ ನಮಸ್ಕಾರ. ಹಾಗೆ ನಮ್ಮ ಖದೀಮ ಟೀಮ್ ಅವ್ರಿಗೂ ಹಾಗೂ ಎಲ್ಲ ಅತಿಥಿಗಳಿಗೂ ನಮಸ್ಕಾರ. Thank you so much. ನಮ್ಮ ಟೀಸರ್ ಲಾಂಚ್ಗೆ ನೀವೆಲ್ಲ ಬಂದಿದ್ದೀರಾ. ಈಗ ನಮ್ಮ ಸಿನಿಮಾ ರಿಲೀಸ್ಗೆ ರೆಡಿ ಆಗ್ತಿದೆ. ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ. ಇನ್ನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಫಸ್ಟ್ ನನಗೆ ಆಡಿಷನ್ಗೆ ಸ್ಕ್ರಿಪ್ಟ್ ಬಂದಾಗ ಇದು ಒಂದು ಥಿಯೇಟರ್ ಆರ್ಟಿಸ್ಟ್ ಪಾತ್ರ ಅಂತ ಗೊತ್ತಾದಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನನ್ನ ನಟನೆ ಜರ್ನಿ ಕೂಡ ರಂಗಭೂಮಿಯಿಂದನೇ ಶುರುವಾಗಿದೆ. ಸೊ ಹಾಗಾಗಿ ನಾನು ಎಲ್ಲೋ ಆ ಕ್ಯಾರೆಕ್ಟರ್ ನನ್ನನ್ನೇ ನಾನು ಒಂಚೂರು ಕಂಡ್ಕೊಂಡೆ ಅನ್ಸುತ್ತೆ. ಸೊ ನನಗೆ ಇದನ್ನ ಹೇಗಾದ್ರೂ ಮಾಡಿ ಈ ಆಡಿಷನ್ ನಾನು ಕ್ರ್ಯಾಕ್ ಮಾಡಲೇಬೇಕು ಅಂತ. ಸರ್ ಬೇರೆ ಫಸ್ಟ್ ಡೈರೆಕ್ಟರ್ ಸರ್ ಒಂದು ಕಷ್ಟದ ಸೀನು, ಇಡೀ ಸಿನಿಮಾದಲ್ಲೇ ಇರೋ ಕಷ್ಟದ ಸೀನ್ನ ಆಕ್ಟ್ ಮಾಡಕ್ ಕೊಟ್ಟಿದ್ರು. ಬಟ್ ಎಲ್ಲ ಒಂದು ಚೆನ್ನಾಗಾಗಿ ಆಡಿಷನ್ ನಲ್ಲಿ ನಾನು ಇದಾಗಿ ಆಮೇಲೆ ಸಿನಿಮಾ ಇವಾಗ ರಿಲೀಸಿಗೆ ಬಂದಿದೆ ಅಂತಂದ್ರೆ I am extremely happy. So thank you Yashasvini ಅವ್ರಿಗೂ, ಶಿವೇಶ್ ಪ್ರೊಡಕ್ಷನ್ಸ್ ಹಾಗೂ ಸಾಯಿ ಪ್ರದೀಪ್ ಸರ್ಗೂ ಈ ಒಂದು ಆಪರ್ಚುನಿಟಿಗೆ. ಹಾಗೆ chandan ಜೊತೆ ಆಕ್ಟ್ ಮಾಡ್ತಾ ಕೂಡ ಅವರು ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡಿ ಪ್ರತಿಯೊಬ್ಬರು ಈ ಸಿನಿಮಾದಲ್ಲಿ, ಈ ಸಿನಿಮಾ ಇವಾಗ ರೆಡಿ ಆಗಿದೆ. ಸೊ ನಾವು ನಮ್ಮ ಎಂಟೈರ್ ಟೀಮಿಂದ ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಹೊಸ ಟೀಮ್ಗೆ ನಿಮ್ಮೆಲ್ಲರ ಸಪೋರ್ಟ್ ಪ್ಲೀಸ್ ಬೇಕು. ಸೊ ಖಂಡಿತ ನಮ್ಮ ಸಿನಿಮಾನ ನೀವು ತಲುಪಿಸ್ತೀರಾ ಅಂತ ಅನ್ಕೊಂಡಿದೀವಿ. Thank you so much. ಜನ ಬರ್ತಾ ಇಲ್ಲ ಥಿಯೇಟ್ರಿಗೆ, ನಾನು ಇಲ್ಲೇ ಸಿನಿಮಾದಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಬರೋರು ಬರಲ್ಲ ಅನ್ಸರ್. ಥಿಯೇಟರ್ ಆರ್ಟಿಸ್ಟ್ ಆಗಿ ಪಾತ್ರ ಇದೆ ಸರ್. ಅದು ರಂಗಭೂಮಿ ಕಲಾವಿದೆಯಾಗಿ ಒಂದು ಪಾತ್ರ ಇದೆ. ಆ ರಂಗಭೂಮಿಯ ಕಲಾವಿದೆ ಈ ಒಂದು ಹೀರೋನ ಮೀಟ್ ಮಾಡಿದಾಗ ಅವನ ಲೈಫಲ್ಲಿ ಯಾವ ರೀತಿಯ ಬದಲಾವಣೆ ಆಗತ್ತೆ, ಅವಳು ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತಾಳೆ ಅನ್ನೋದೇ ಒಂದು ಸ್ಟೋರಿಯಲ್ಲಿ ನನ್ನ ಪಾತ್ರದ ಆರ್ಕ್ ಅಂತ ಹೇಳ್ಬೋದು. ಹಾ, ಕಷ್ಟ ಅಂದ್ರೆ ಓ ಅದು ಒಂದು ತುಂಬಾ ಇಮೋಷನಲಿ ಓವರ್ವೆಲ್ಮಿಂಗ್ ಆಗಿರುವಂತ ಸೀನ್ ಆಗಿತ್ತು. ಅಂದ್ರೆ ಸಿನಿಮಾದಲ್ಲೇ ಒಂದು ತುಂಬಾ ಇಂಪಾರ್ಟೆಂಟ್ ಸೀನ್, ಅಲ್ಲಿಂದ ಒಂದು ಟ್ವಿಸ್ಟ್ ಆಗಿರ್ಬೋದು ಅಥವಾ ಸಿನಿಮಾದ ಪೀಕ್ ಪಾಯಿಂಟ್ ಆಗಿರುವಂತ ಹೀರೋಯಿನ್ ಆರ್ಕ್ಗೆ ಆ ರೀತಿ ಒಂದು ಸೀನ್ನೇ ನನಗೆ ಕೊಟ್ಟರು ಮಾಡೋದಕ್ಕೆ. ಅಂದ್ರೆ ನಾನು ಇದಕ್ಕೆ ಹೋದಾಗ ಆಡಿಷನ್ಗೆ ಒಂದು ಅಷ್ಟು ಕಷ್ಟದ ಸೀನ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಅದೇ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಸ್ಕ್ರಿಪ್ಟ್ ಬರವಣಿಗೆ ಆಗಿರ್ಬೋದು, ಸರ್ ಬರ್ದಿರುವಂತದ್ದು ಅಥವಾ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು ಆ ಸೀನ್ ಇಂದ. ಸೊ ಹಾಗಾಗಿ ಅದು ಒಪ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡ್ತು.
ಸುಮ್ಮನಿರಕ್ಕೆ ಏನ್ ತಗೋತೀರ? ಸುಮ್ಮನಿರಕ್ಕೆ ಏನ್ ತಗೋತೀರ ಅಂದ್ರೆ ಒಂದು 5 ಲಕ್ಷ ಅನ್ಬೇಕು. ಚೈನ್ ಯಾವ್ದ್ರದ್ದು ಅಂತ ಹೇಳಿಲ್ವಲ್ಲ ಇನ್ನು. ಎಲ್ರಿಗೂ ನಮಸ್ಕಾರ. ಮಾಧ್ಯಮರು ಬಹಳಷ್ಟು ನನ್ನ ಸ್ನೇಹಿತರು, ಅದರಿಂದ ಈಗೆಲ್ಲ ಮಾತಾಡ್ತಾ ಇರ್ತೀವಿ. ಬಟ್ ನಂದೊಂದು ಮಾತು ಇವ್ರು ಕದ್ಬಿಟ್ರು. ಏನು ಅಂದ್ರೆ, ಕದೀಲಿ ಕದಿಮಾನೆ. ನಮ್ಮ ನಿರ್ಮಾಪಕರು ಬಂದ ತಕ್ಷಣ ಸ್ಟೇಜ್ ಮೇಲೆ ಅಂದ್ರು, ಅವ್ರಿಗೆ ಹುಡುಕಿ ಪಾತ್ರ ಕೊಟ್ಟವ್ರೆ ಅಂತ. ಎಸ್, ಯಾವುದೇ ಕಲಾವಿದ ಏನಾಗ್ಬೇಕು ಅಂದ್ರೆ ಆ ಪಿಕ್ಚರ್ದು ಹೀರೋ ಆಗ್ಬಾರ್ದು, ಆ ಪಿಕ್ಚರ್ದು ಮೇನ್ ಪಾತ್ರ ಆಗ್ಬೇಕು, ಜನಗಳು ಅದನ್ನ ಮರಿಬಾರ್ದು, ಆ ರೀತಿ ನಡ್ಕೋಬೇಕು. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. MP Shankar ಬಗ್ಗೆ ಮೈಸೂರಿನಲ್ಲಿ ಒಂದಷ್ಟು ಜನ ಅಟ್ಯಾಕ್ ಮಾಡಿ ಹೊಡೆದ್ರು. ಯಾಕೆ ಅಂದ್ರೆ ರಾಜ್ಕುಮಾರ್ ಮೇಲೆ ಯಾಕೆ ನೀನು ಆ ಥರ ಅಷ್ಟೊಂದು ತೊಂದರೆ ಕೊಡ್ತೀಯಾ ಅಂತ. ಅಂದ್ರೆ ಎಷ್ಟು ಇನ್ವಾಲ್ವ್ ಆಗಿರ್ತಾರೆ ನೋಡಿ. ಅದಕ್ಕೆ ಹೇಳೋದು, ಖದೀಮ ಅನ್ನೋ ಸಿನಿಮಾದಲ್ಲಿ ಬಹಳಷ್ಟು ಇನ್ವಾಲ್ವ್ಮೆಂಟ್ ಇದೆ. ನನ್ ಸ್ವಲ್ಪ ಟೈಮ್ ಇದೆಯಾ ಮಾತಾಡೋಕ್ಕೆ? ಓಕೆ. ಯಾಕೆ ಅಂದ್ರೆ ಇದ್ರದ್ದು ಪ್ರಾರಂಭ ನನಗೆ ಹೇಳಿದಾಗ ನಾನೊಂದು ಶಾಕ್ ಆದೆ. ಆದ್ರೆ ಯಾವ ಯಶಸ್ ಹಿಂದೆ ಒಂದು ಯಶಸ್ ಹೆಸರೇ ಇದೆ ಅಂತ ನಿರ್ಮಾಪಕಿಗೆ ಒಂದು ಕಂಡೀಷನ್ ಇತ್ತೇನು ಅಂದ್ರೆ, ನಾವು ಹೊಸಬರನ್ನೇ ಮಾಡೋಣ, ಬಹಳ ಎಕ್ಸ್ಪರ್ಟ್ ಆರ್ಟಿಸ್ಟ್ ಏನ್ ಹಾಕೋದ್ ಬೇಡ, ಬೆಳೆಸೋಣ ಅಂತ. ಕನ್ನಡ ಇಂಡಸ್ಟ್ರಿಯಲ್ಲಿ ಅದು ಬಹಳ ಕಷ್ಟವಾದ ಕೆಲಸ, ಅದನ್ನ ಮಾಡ್ತಾರೆ.
ಅಂದ್ರೆ ಇವತ್ತು ಈ ಪಿಕ್ಚರ್ 100 ಡೇಸ್ ಹೋಗ್ಬೋದು, ಏನು ಹೋಗ್ಬೋದು, ಅದಕ್ಕಿಂತ ಜಾಸ್ತಿ ಹೋಗ್ಬೋದು. ಬಟ್ ಒಂದ್ ತಿಳ್ಕೊಳ್ಳಿ, ಈ ಒಂದು ಪ್ರಯತ್ನ ಮಾಡಿದ್ರಲ್ಲ, this is already 100 days. ಒಂದಷ್ಟು ಹೊಸ ಕಲಾವಿದರಿಗೆ ಪ್ರಯತ್ನ ಕೊಟ್ಟು, ಒಳ್ಳೆ ಕೆಲಸ ಕೊಟ್ಟು, Music ಡೈರೆಕ್ಟರ್ಗೆ ಒಳ್ಳೆ ಸಮಯ ಕೊಟ್ಟು, ಎಲ್ಲ ಡೈರೆಕ್ಟರ್ ಕರೆದು ಎಲ್ಲ ಕೊಟ್ಟರಲ್ಲ, ಅದಕ್ಕೆ ಫಸ್ಟ್ ತಮಗೆ thanks madam, ತಮಗೆ thanks. ಆ ಒಂದು ಒಳ್ಳೆ ಕೆಲಸ ಮಾಡಿದ್ರು. ಅದಾದ್ಮೇಲೆ ಕಮ್ಸ್ the director. Director ನನ್ನ ಜೊತೆ ಹೆಚ್ಚು ಕಮ್ಮಿ ಒಂದು 25 ವರ್ಷ, ಇನ್ನೂ ಜಾಸ್ತಿ ಹೇಳಿದ್ರೆ ಅವ್ರ ವಯಸ್ಸು ಜಾಸ್ತಿ ಆಗೋಯ್ತು, ಅದಕ್ಕೆ ಸುಮ್ಮನೆ ಸುಮಾರು 20 ವರ್ಷದಿಂದ ನಾನು ಅವರು ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ ಅಂದ್ರೆ ಒಳ್ಳೆ ಮಾತಾಗುತ್ತೆ. ಅದ್ಭುತವಾದ ಡ್ಯಾನ್ಸರ್, ಎಷ್ಟು ಜನ ಗೊತ್ತೋ ಗೊತ್ತಿಲ್ವೋ, ಅದ್ಭುತವಾದ ಡ್ಯಾನ್ಸರ್. ಯಾವ ಮಟ್ಟಕ್ಕೆ ಡ್ಯಾನ್ಸರ್ ಅಂದ್ರೆ ಸುಮ್ಮನೆ ಯಾವುದೋ ಒಂದು ಕಾಂಪಿಟೇಷನ್ಗೆ ಹೋಗಿ ಡ್ಯಾನ್ಸ್ ಅಲ್ಲ, ಡ್ಯಾನ್ಸ್ ಆಡಿದ ತಕ್ಷಣ ಪಬ್ಲಿಕ್ ಇಂದ ಹೆಚ್ಚು ಕಮ್ಮಿ 3 ಲಕ್ಷ ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಪಡೆದಂತಹ ವ್ಯಕ್ತಿ ನಮ್ಮ ಸಾಯಿ ಪ್ರದೀಪ್ ಗಾರಿ. ಆ ಕಾಲದಿಂದ ನಮ್ಮ ಜೊತೆಯಲ್ಲೇ ಇದ್ದಾರೆ. ನನ್ನ ಹಾಸ್ಯಲೋಕ ತಂಡದಲ್ಲಿ ಡ್ಯಾನ್ಸ್ ಡೈರೆಕ್ಟರ್ ಆಗಿ, ಡ್ಯಾನ್ಸರ್ ಆಗಿ ಬಂದವರು, ಆಮೇಲೆ ಕೊರಿಯೋಗ್ರಾಫರ್ ಆದ್ರು, ಆಮೇಲೆ ಇದಕ್ಕಿದ್ದಂಗೆ ಸಡನ್ ಆಗಿ ಅಸೋಸಿಯೇಟ್ ಡೈರೆಕ್ಟರ್ ಆಗ್ತೀನಿ ಅಂದ್ರು. ಎಲ್ಲೆಲ್ಲೋ ಯಾಕೆ ಆಗ್ತೀರಾ ಬನ್ನಿ ಅಂತೇಳಿ ನನ್ನ ಪಿಕ್ಚರ್ ಅಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಮಾಡಿ ಸೂಪರ್ ಆಗಿ ಕೆಲಸ ಮಾಡಿದ್ರು. ಅದಾದ್ಮೇಲೂ ಅನೇಕ ಚಿತ್ರಗಳಿಗೆ. ಆಮೇಲೆ ಒಂದು ಮಾತು ಹೇಳ್ತೀನಿ, ಅವ್ರ ಮುಂದೆ ಹೇಳಿಲ್ಲ ಯಾವತ್ತು, ಇವತ್ತು ಹೇಳ್ತೀನಿ. ಸಿನಿಮಾ ನಾವು ನೋಡ್ತೀವಿ, ಸಿನಿಮಾ ನಾವು ಕೇಳ್ತೀವಿ, ಸಿನಿಮಾ ನಾವು ಅನುಭವಿಸ್ತೀವಿ. He eats cinema, he stays in cinema, he lives in cinema. ಉಸಿರಾಡೋದು ಕೂಡ ಸಿನಿಮಾ. ನಾನು ಎಷ್ಟೋ ಸತಿ ಹೇಳಿದೆ, ಎಲ್ಲ ಬಿಟ್ಬಿಡ್ರಿ, ಒಂದೊಳ್ಳೆ ಡ್ಯಾನ್ಸ್ ಕ್ಲಾಸ್ ತೆಗೀರಿ. ಇಲ್ಲ ಸರ್, ನಾನು ಸಿನಿಮಾ, ನಾನು ಸಿನಿಮಾ, ಸಿನಿಮಾ. ಆದ್ರ ಒಂದು ಸಿನಿಮಾದ ಸೈಕಿಕ್ ಪರ್ಸನ್ ಆಲ್ವೇಸ್ ಟು ಒಂದು 24 ಗಂಟೆನೂ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಇಲ್ವಾ ಅಂತ ನಾನು ಇಷ್ಟು ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀನಿ. ನನ್ನ ಕೈಲಿ ಆಗಿಲ್ಲ, ಅದನ್ನ ಮಾಡಿದ್ದಾರೆ. ಆಮೇಲೆ ಇಬ್ಬರು ಕೂತ್ಕೊಂಡು ಹೆಚ್ಚು ಕಮ್ಮಿ ಒಂದು 18 ಸಿನಿಮಾದ ಸ್ಕ್ರಿಪ್ಟ್ಗಳನ್ನ ರೆಡಿ ಮಾಡಿದೀವಿ. ಅಷ್ಟು ಅಸೋಸಿಯೇಷನ್ ಇದೆ ನನಗೂ ಅವ್ರಿಗೂ. ಅದ್ರಲ್ಲಿ ನಾನು ದೊಡ್ಡವನು, ಅವ್ರು ದೊಡ್ಡವರು ಅಂತ ಏಜಲ್ಲಂತೂ ನಾನೇ ದೊಡ್ಡವನು, ತೂಕದಲ್ಲೂ ನಾನೇ ದೊಡ್ಡವನು, ತಿನ್ನೋದು ನಾನು ಜಾಸ್ತಿನೇ, ಅಡಿಗೆ ಮಾಡೋದು ನಾನು ಜಾಸ್ತಿನೇ. ಬೇರೆ ಅವ್ರಿಗೆ ನಾನು ಡೈರೆಕ್ಟ್ರು ಅಥವಾ ಗುರುಗಳು ಅಥವಾ ಅಣ್ಣನೋ ಅಂಕಲು ಏನೋ ಆಗಿಲ್ಲ, ಅವ್ರ ಅಡಿಗೆ ಭಟನೂ ಆಗಿದ್ದೀವಿ. ಅವ್ರಿಗೆ ಬಹಳಷ್ಟು ವರ್ಷ ಅಡಿಗೆ ಮಾಡಾಕಿದ್ದೀವಿ, ಅದೆಲ್ಲ ಕ್ರೆಡಿಟ್ ಇದೆ. ಆದ್ರೆ ಈ ಸಿನಿಮಾ ಮಾಡಕ್ ಶುರು ಮಾಡಿದಾಗ ನಾನೇ ಸ್ವಲ್ಪ ಆಶ್ಚರ್ಯಪಟ್ಟೆ, ಏನ್ರಿ ಇಷ್ಟು ಅದ್ದೂರಿಯಾಗಿ ಸಿನಿಮಾ ಮಾಡೋದ ಅಂತ. ನಿಮ್ಗೆ ನಂಬ್ತಿರೋ ಬಿಡ್ತಿರೋ, ನಾನು ಒಪ್ಪಕ್ಕೆ ಆಗ್ಲಿಲ್ಲ. ಅದು ನಾನು ಅದು ನಾವು ಒಳಗಡೆ ತಗೊಳಕ್ಕೆ ಆಗಿಲ್ಲ. ಬೆಂಗಳೂರಿನ ಸಿಟಿ ಮಾರ್ಕೆಟ್ ನ ತಗೊಂಡು ನಾನು ಶೂಟ್ ಮಾಡ್ತೀನಿ ಅಂತಂದ್ರೆ ಹ್ಯಾಕ್ ಸಾಧ್ಯ? ನನಗೆ ಪಾರ್ಕ್ ಮಾಡೋಕ್ಕಾಗಿಲ್ಲ ಕಾರಲ್ಲಿ ಹೋದ್ಮೇಲೆ. ಇಷ್ಟು ಯೂನಿಟ್ ಎಲ್ಲ ತಗೊಂಡೋಗಿ ಆ ಸಿಟಿ ಮಾರ್ಕೆಟ್ ಬಿಲ್ಡಿಂಗ್ ಮೇಲೆ ಹೋಗಿ ನಿಂತ್ಕೊಂಡು ಶೂಟ್ ಮಾಡಬೇಕು ಅಂದ್ರೆ ಅದು ಸಿನಿಮಾ ಮಾಡೋ ಹಠ. ಸಿನಿಮಾದಲ್ಲಿ ನಾನು ಹಠ ಮಾಡ್ತೀನಿ ಅಂತ ಮಾಡಿರುವಂತ ಹಠನ ಸಾಧಿಸೋದು, ಅದನ್ನ ಯಶಸ್ವಿಯಾಗಿ ತೆಗೆದು ತೋರಿಸಿದ್ರು. ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲಿ ಅವೆನ್ಯೂ ರೋಡಲ್ಲೆಲ್ಲ ಶೂಟಿಂಗ್ ಮಾಡೋದು ಅಂದ್ರೆ ಬಹಳ ಕಷ್ಟ, ಅದನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಪ್ರಯತ್ನಕ್ಕೂ ನಾವು ಬೆಲೆ ಕೊಡದೆ ಹೋದ್ರೆ ಇನ್ ಯಾವಾಗ ಬೆಲೆ ಕೊಡೋದು ಸಿನಿಮಾಗೆ? ಅದಕ್ಕೆ ಸಿನಿಮಾ ಅಂದ ತಕ್ಷಣ ನೀವು ಥಿಯೇಟರ್ಗೆ ಹೋಗಿ ನೋಡಿ ಬನ್ನಿ ಅಂತ ಎಲ್ಲ ಹೇಳೋದು ಮಾಮೂಲಿ. ಅದೆಲ್ಲದಕ್ಕಿಂತ ಒಳಗಡೆ ಒಂದು ಮಾತಿರ್ಲಿ, ಒಂದು ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿದಾಗ ನಾವೆಲ್ಲರೂ ನೋಡ್ಬೇಕು ಹೋಗಿ ಅಂತ. ನನಗೆ ಒಂದು ಪಾತ್ರ ಅಂದ್ರು ನಾನು ಒಂದು ಪಾತ್ರ ಮಾಡಿದ್ದೀನಿ. ಅದೇನು ಅಫ್ಕೋರ್ಸ್ ನಾನೇನು ಭಾಳ ಗ್ರ್ಯಾಂಡಾಗಿ ಮಾಡಿದ್ದೀನಿ, ಸಖತ್ತಾಗಿ ಮಾಡಿದ್ದೀನಿ, ಬಂದು ನೋಡಿ ಏನಿಲ್ಲ. ನನ್ನ ಯೋಗ್ಯತೆ ಅಷ್ಟೇ ಇರೋದು, ಅಷ್ಟೇ ಮಾಡಿರೋದು ನಾನು. ಅದಕ್ಕಿಂತ ಜಾಸ್ತಿ ಏನು ಮಾಡಿಲ್ಲ. ಒಂದು ಕುಡ್ಕನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಟ್ ಏನಾಯ್ತು ಅಂದ್ರೆ ಒಂದು ಇನ್ಸಿಡೆಂಟು ನಡೀತು. ಕುಡ್ಕನ್ ಕ್ಯಾರೆಕ್ಟರ್ ಹತ್ರ ಅಲ್ಲೆಲ್ಲೋ ಶೂಟಿಂಗ್ ನಿಲ್ಸಿದ್ರು, ಎಲ್ಲರೂ ಆ ಕಡೆ ಯೂನಿಟ್ ಹೋಗ್ಬಿಟ್ರು. ನಾ ಬರ್ತೀನಿ ಬಿಟ್ರಿ, ನನ್ಗೆ ಸ್ವಲ್ಪ ಕಾಲು ನೋವು, ಅದು ನಿಮಗೆಲ್ಲ ಗೊತ್ತಿದೆ ಪ್ರೆಸ್ನಲ್ಲಿ. ನಾನು ಡಿಸ್ಕ್ಗೆ ಈ ಹಿಪ್ಪೆ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ಅದು ಸುಮಾರು 18,000 ಶೋ ನಿಂತು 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 ನನ್ನ ಸೊಂಟನೇ ಸೌದೋಗಿತ್ತು, ಅದಕ್ಕೆ ಬೇರೆ ಪೀಸ್ ಹಾಕೋವೆ. ಸೊ ಇದರಿಂದ ನಾನು ಅಲ್ಲೇ ಕುತ್ಕೊಂಡ್ಬಿಟ್ಟೆ ಸ್ವಲ್ಪ ತಿಗ್ಲಿ ಅಂತ. ಯಾರೋ ಬಂದ್ಬಿಟ್ಟು ಆಗಿದ್ದಾಯ್ತು ಬನ್ರಿ ಹೋಗ್ಲಿ ಅಂತ ಕರ್ಕೊಂಡು ಹೋಗ್ತಾರೆ, ಕುಡಿದು ಬಿದ್ದೋಗವನೆ ಅಂತ ಹೇಳಿ. ನಾನು ಆಮೇಲೆ ಆ ಕಡೆ ಈ ಕಡೆ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಗೆಟಪ್ ಬೇರೆ ಇತ್ತು. ಆಯ್ತು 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 ಅಷ್ಟೆಲ್ಲ ಕುಡಿಬಾರ್ದು ಅಂತ ಆಮೇಲೆ ನಮ್ಮ ಎತ್ತಿನ ಸೈಡ್ಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ಆಯ್ತು ಹೋಗಿ ನೀವು ಅಂತಂದ್ರೆ, ಆಮೇಲೆ ಇನ್ಯಾರೋ ಬಂದು ಏ ದಯಾನಂದು ಅಂದ ತಕ್ಷಣ ಹೌದಾ ಅಂದ್ಬಿಟ್ಟು ಅವನೇನೋ ತಪ್ಪು ಮಾಡ್ದಂಗೆ ಬರೋ ಅವನು. ಸೊ ಇದೆಲ್ಲ ನಮಗೆ ಸಿನಿಮಾನಲ್ಲಿ ಬಹಳಷ್ಟು ನ್ಯಾಚುರಲ್ ಆಗಿ ಡ್ರೆಸ್ ಹಾಕ್ಬೇಕು. ನಾನು ಯಾವುದೋ ಬ್ರ್ಯಾಂಡೆಡ್ ಎಲ್ಲ ತಂದೆ ಎಲ್ಲ ಕಿತ್ತಾಕ್ಬಿಟ್ಟು ಒಂದು ಕೈಯೆಲ್ಲ ಈಗ ಮುರಿದೋಗಿ ಅರ್ಧೋಗಿರೋ ಶರ್ಟ್ ತಂದು ಹಾಕ್ಸಿದ್ರು ಡೈರೆಕ್ಟ್ರು. ಆಯ್ತು ಅಂತ ಹಾಕೊಂಡೆ. ಆಮೇಲೆ ಹೀರೋಯಿನ್, ನಾನು ಶೂಟಿಂಗ್ ನೋಡಕ್ ಹೋಗಿದ್ದೆ ಆ ಥಿಯೇಟ್ರಲ್ಲಿ. ನನಗೆ ಇವ್ರು ಕಟ್ ಅಂತ ಹೇಳಿದಾಗೆಲ್ಲ ಕೋಪ ಬರೋದು ಡ್ಯಾನ್ಸ್ನಲ್ಲಿ, ಯಾಕಂದ್ರೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ರು, ಇದೇನು ಕಟ್ ಅಂತಾರೆ ಅನ್ನೋ ಫೀಲ್ ಬಂದ್ಬಿಡುತ್ತೆ. ಯಾಕಂದ್ರೆ it was good really. ಒಂದು ಅದ್ಭುತವಾದ ಡ್ಯಾನ್ಸರ್ ಮೇಡಮ್, ನೀವು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿ. ಸ್ಟೇಜ್ ನಾವು ಯಾವತ್ತೂ ನೋಡ್ತಾ ಬಂದಿದ್ವಿ. ಅದರಿಂದ ಏನು ಅಂದ್ರೆ ಇದೆಲ್ಲ ಒಂದು ಸಂಸಾರ ಇದ್ದಂಗೆ, ಸಿನಿಮಾನೇ ಒಂದು ಸಂಸಾರ ಇದ್ದಂಗೆ. ಆ ಸಿನಿಮಾ ಅಷ್ಟು ಬ್ಯೂಟಿಫುಲ್ ಆಗಿ ನಡಿಬೇಕು. ನಾವು ಹೇಳ್ತೀವಲ್ಲ ಏಳು ಏಳು ಜನ್ಮದ ಬಂಧ ಅಂತ, ಆ ಥರ ಇದೇನೋ ಒಂದು ಸಂಬಂಧಗಳಿರುತ್ತೆ. Music ಡೈರೆಕ್ಟ್ರು, ಡೈರೆಕ್ಟ್ರು ಎಲ್ಲರೂ ಒಂದ್ ಕಡೆ ಸೇರೋದು. ಈ ಸಂಬಂಧ ಅಂದ ತಕ್ಷಣ ನೆನಪಂತು ನಾವೆಲ್ಲ ಹೇಳ್ತೀವಿ ಏಳು ಏಳು ಜನ್ಮದ ಸಂಬಂಧ ಅಂತ. ಅದೇ ಇಂಡಿಯಾಗೂ ಅಮೆರಿಕಾಗೂ ಡಿಫ್ರೆನ್ಸ್ ಇರೋದು. ಅಮೆರಿಕಲ್ಲಿ ನೋಡಿ ನೀವು ಬೇರೆ ತರ ಸಂಬಂಧ. ಎಲ್ಲರೂ ಹೇಳ್ತೀವಲ್ಲ ಅಮೆರಿಕಲ್ಲಿ ಯಾರು ನೀವು ಹೇಳ್ಬಿಡಿ I was 20 years with my wife ಅಂದ್ರೆ 20 ವರ್ಷದಿಂದ ಒಂದೇ ಹೆಂಡತಿ ಜೊತೆ ಇದ್ದೀರಾ ಅಂತ ಆಶ್ಚರ್ಯ ಪಡ್ತಾರೆ. ನಮ್ಮಲ್ಲಿ ಹಂಗಲ್ಲ, ಏಳೇಳು ಜನ್ಮಕ್ಕೂ ನೀವೇ ನನ್ನ ಹೆಂಡತಿ. ಯಾಕೆ ಅಂದ್ರೆ ಕಾರಣ ಇದೆ. ಅಮೆರಿಕಾದಲ್ಲಿ ಏನು ಅಂದ್ರೆ ಮದುವೆಗಿಂತ ಮುಂಚೆನೆ ಪ್ರೀತಿ ಮಾಡಕ್ ಶುರು ಮಾಡ್ತಾರೆ. ಎಲ್ಲಿ ನೋಡಿದ್ರಲ್ಲಿ ತಪ್ಕೊಳ್ಳೋದು, ಎಲ್ಲಿ ನೋಡಿದ್ರಲ್ಲಿ ಮುತ್ತಿಕ್ಕೋದು ಎಲ್ಲ ಮಾಡಿ ಮಾಡಿ ಅವ್ರಿಗೆ ಲವ್ ಮಾಡೋ ಋಣ ಇರುತ್ತಲ್ಲ, ಅದು ಮೊದಲೇ ಮುಗ್ದೋಗಿರುತ್ತೆ. ಸೊ ಮದುವೆ ಆದ ತಕ್ಷಣ ನೆಕ್ಸ್ಟ್ ಡೈವರ್ಸ್ ಆಗೋದು. ನಮ್ದು ಹಂಗಲ್ಲ, 2 ದಿವಸ ಮಾತಾಡಿದ್ರೆ 5 ದಿವಸ ಜಗಳ ಆಡ್ತೀವಿ. ಸೊ ಏನಾಗುತ್ತೆ, ಈ ಲವ್ ಮಾಡೇ ಇಲ್ಲ ಅವರು. ಸೊ ಅದಕ್ಕೆ ಈ ಜನ್ಮದಲ್ಲಿ ಸಾಲಲ್ಲ ಲವ್ ಮಾಡಿ, ಅದಕ್ಕೆ ಇನ್ನೊಂದು ಜನ್ಮ ಇನ್ನೊಂದು ಜನ್ಮ ಅಂತ 7 ಜನ್ಮ ಸಿಗ್ತದೆ ನಮ್ಗೆ. 7 ಜನ್ಮದೊಳಗೆ ಲವ್ ಮಾಡಿದ್ಮೇಲೆ ಹೆಂಡತಿನ ಸಂಪೂರ್ಣವಾಗಿ ಲವ್ ಮಾಡೋದು. ಅಲ್ಲಿವರೆಗೂ ಸ್ವಲ್ಪ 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 ಮಾಡ್ತೀವಿ. ಅದರಿಂದ ಯಾರು ಹೆಂಡತಿ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಥವಾ ಗಂಡ ಜಾಸ್ತಿ ಪ್ರೀತಿ ಮಾಡ್ತಾರೆ ಅಂದ್ರೆ ಅವ್ನಿಗೆ ಬೇರೆ ಏನೋ ಐಡಿಯಾ ಇದೆ ಅಂತ ಅರ್ಥ. ಅದಕ್ಕೆ ಯಾವತ್ತೂ ಈ ಪ್ರೀತಿ ಅನ್ನೋದಿದೆಯಲ್ಲ ಅದನ್ನ ಹಂಚ್ಕೊಂಡು ಬದುಕೋಣ. ಒಂದು ನಮ್ಮ ಮಾಧ್ಯಮಿಕರೆಲ್ಲ ಬಂದಿದ್ದಾರೆ, ಒಂದು ಸ್ವಲ್ಪ ದೂರವಾದ ಜಾಗ ತರ ಅನ್ನಿಸ್ತು ನನಗೆ. ಯಾಕೆಂದ್ರೆ ಇಷ್ಟು ದೂರದಲ್ಲಿ ಅವರೆಲ್ಲ ಬಂದಿದ್ದಾರೆ. ನಾನು ಈ ಕಡೆ ಎಲ್ಲ ಪ್ರೆಸ್ ಮೀಟಿಂಗ್ ಬಂದು ಮಾತಿದ್ರೆ ಗಾಂಧಿನಗರದಲ್ಲೇ ಸಿಗ್ತಾ ಇದ್ವಿ, ಆದ್ರೆ ಇಲ್ಲಿವರೆಗೂ ಬಂದಿದ್ದೀರಿ, ಬಹಳ ಸಂತೋಷ.
ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ನಾನು ಸಿನಿಮಾದ ಕೆಲವು ಬಿಟ್ಗಳು ನೋಡಿದೆ, ಕತೆ ಎಲ್ಲ ಫುಲ್ ನಾನು ಹೇಳ್ಬಿಡ್ತೀನಿ ಬೇಕಾದ್ರೆ, ಬಟ್ ನನಗೆ ಅವ್ರು ಹೇಳಿಲ್ಲ ಇನ್ನು, ಅದಕ್ಕೆ ಸುಮ್ಮನಿದ್ದೀನಿ. ಯಾಕೆಂದ್ರೆ ನಾನು ಬಾಯಿ ಸರಿ ಇಲ್ಲ, ಎಲ್ಲೆಲ್ಲೋ ಹೇಳ್ಬಿಡ್ತೀನಿ ಅಂದ್ಬಿಟ್ಟು ನನ್ಗೆ ಹೇಳಲೇ ಇಲ್ಲ. ಸತ್ಯ ಹೇಳಿದ್ರೆ ಇವತ್ತು ಕತೆ ಗೊತ್ತಿಲ್ಲ ನನಗೆ. ಸುಮ್ಮನೆ ನಾನು ಅನ್ಕೊಂಡು ಅದ ಶಾರ್ಟು ರೆಡಿ ಅನ್ಕೊಂಡು ಸುಮ್ಮನಿದ್ದೀನಿ. ಯಾಕಂದ್ರೆ ಹೇಳಿದ್ರೆ ಎಲ್ಲರೂ ಹೇಳ್ಬಿಡ್ತೀನಿ, ಎಲ್ಲ ಪ್ರೋಗ್ರಾಮಲ್ಲಿ ಹೇಳ್ಬಿಡ್ತಾರಂತ ಭಯ ಅವ್ರಿಗೆ. ಏನಾಗಲ್ಲ. ಅದ್ದೂರಿಯಾಗಿ ಫೈಟು ಮಾಡಿದ್ದಾರೆ. ಆಮೇಲೆ ಬಹಳಷ್ಟು ಸುಮ್ಮನೆ ಗುರುಗಳು ಅಂತೆಲ್ಲ ಕರೀತಾರೆ ಅಷ್ಟೇ, ನಾವೆಲ್ಲ ಒಳ್ಳೆ ಫ್ರೆಂಡ್ಸು. ಒಂದು ಜಿಮ್ ಮಾಡಿ, ಆ ಜಿಮ್ಮು ಅಲ್ಲ, ನಾನು ಜಿಮ್ ಮಾಡಿಲ್ಲ ಬಿಡಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿದ್ರೆ, ಅವರು ಜಿಮ್ ಇಟ್ಕೊಂಡಿದ್ದಾರೆ ಅಂದೆ. ಆ ಜಿಮ್ ಇಟ್ಕೊಂಡಿರೋರು ನನ್ನ ಒಂದು ಮನೆಗೂ ಬಂದಿದ್ರು, ಊರಲ್ಲಿರೋ ನನ್ನ ಎಸ್ಟೇಟ್ ಮನೆಗೂ ಬಂದಿದ್ರು. ಬಹಳಷ್ಟು ತರಬೇತಿ ಕೊಟ್ಟರು ಡೈರೆಕ್ಟ್ರು, ಅವರೆಲ್ಲ ಫ್ರೆಂಡ್ಸ್ ಆಗಿದ್ರು. ಒಂದು ಹೋಮ್ವರ್ಕ್ ಮಾಡಿದ್ದಾರೆ, ಬಹಳಷ್ಟು ಹೋಮ್ವರ್ಕ್ ಮಾಡಿದ್ದಾರೆ, ಎಲ್ಲ ನಾನು ಹೇಳಕ್ಕಾಗಲ್ಲ, ಅಷ್ಟೊಂದು ಹೋಮ್ವರ್ಕ್ ಮಾಡಿದ್ದಾರೆ. ಒಂದು ಹೊಸ ಹೀರೋ ಬಂದು ನಿಂತು ಈ ತರ ಒಂದು ಚಾಲೆಂಜ್ ಆಗಿರೋ ಸಿನಿಮಾ ಮಾಡಬೇಕು ಅಂದ್ರೆ ಒಳಗೆ ಒಂದು ದೊಡ್ಡ ಪ್ರಯತ್ನ ಇದೆ. ಈ ಪ್ರಯತ್ನ ಯಾವುದೋ ಒಂದು ದಿನ ಆಕಾಶದ ಒಂದು ನಕ್ಷತ್ರ ಆಗುತ್ತೆ ಅನ್ನೋದು.
ಇದು ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಗುರು ಹಿರಿಯರಿಗೆ ಹಾಗೂ ಮಿತ್ರರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾನು ನಿಮ್ಮ ಶಶಾಂಕ್ ಶೇಷಗಿರಿ. ನಮ್ಮ ಸಿನಿಮಾ, ನನ್ನ ಸಿನಿಮಾ ಖದೀಮ, ನನ್ನ ಗೆಳೆಯನ ಸಿನಿಮಾ, ಒಂದು ಕುಟುಂಬದ ಥರನೇ ಇದು ಸಿನಿಮಾ ಶುರುವಾಯಿತು. ಹೇಗೆ ಇಷ್ಟು ಬೇಗ ಮುಗೀತು ಅನ್ನೋದೇ ಆ್ಯಕ್ಚುಲಿ ಗೊತ್ತಿಲ್ಲ. ಅಷ್ಟು ಅದ್ಭುತವಾಗಿರುವಂತಹ ತಂಡ ಸಿಕ್ಕಿತ್ತು, ಒಳ್ಳೆ ನಿರ್ಮಾಪಕರು ನಮ್ಮ ಯಶಸ್ವಿನಿ ಮೇಡಮ್ ಹಾಗೂ ಶಿವ ಸರ್. ಎಲ್ಲರ ಜೊತೆ ಒಂದು ಸ್ಪೆಷಲ್ ಮೊಮೆಂಟ್ಸ್ ಕಳೆದಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಒಂದು ಸಿನಿಮಾ ಅನ್ನೋದಕ್ಕಿಂತ ಒಂದು ಕುಟುಂಬನೇ ಆಗಿತ್ತು, ಹಾಗೆ ಇದೆ. ಇದಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಯಾಕೆಂದ್ರೆ ಇದು ನನ್ನ ಮನದಾಳದ ಮಾತು, ನನ್ನ ಗೆಳೆಯರಿಗೆ, chandan ಅವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಸಿಗ್ಬೇಕು. ಅವ್ರು ಇದರ ಮೊದಲನೇ ಸಿನಿಮಾ ಇದು. ಖದೀಮ ನಿಮ್ಮ ಕೈಲಿದೆ, ನೀವು ದಯವಿಟ್ಟು ಜೋಪಾನವಾಗಿ ಎಲ್ಲರಿಗೂ ತಲುಪಿಸಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. Thank you so very much. Jai Shriram.
Thank you so much sir. Dayanand sir, sorry Nagarjun sir, ನಾನು ಅದೇ ಝೋನಲ್ಲಿದ್ದೀನಿ. ನೀವು ನಾಗಾರ್ಜುನ್ ಸರ್ ಈಗ DOP ಆಗಿ ನಮ್ಮ ಖದೀಮ ಸಿನಿಮಾದ ಬಗ್ಗೆ ದಯವಿಟ್ಟು ಮಾತನಾಡಬೇಕು.
ಎಲ್ಲ ಪತ್ರಿಕಾ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ. ಜೊತೆಯಲ್ಲಿ ನಮ್ಮ ಪ್ರೊಡ್ಯೂಸರ್ ಯಶಸ್ವಿನಿ ಮೇಡಮ್ಗೆ, ದಯಾನಂದ್ ಸರ್ Music ಡೈರೆಕ್ಟರ್ಗೆ, ನಮ್ಮ hero Chandan sir, director Pradeep sir, ಮತ್ತು ನನ್ನ ಜೊತೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸ್ಗೆ, ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ನಮಸ್ಕಾರ. ಅನಿಲ್ ಸರ್ಗೆ ಮುಖ್ಯವಾಗಿ.
ಈಗಾಗಲೇ ಕುಟುಂಬದ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಕಂಟೆಂಟ್ ಬಗ್ಗೆ ನಿರ್ದೇಶಕರೇ ತಿಳಿಸ್ತಾರೆ ಅಂತ ಕಾಣುತ್ತೆ. ನಾನು ಅದು ತಿಳಿಸೋಕೆ ಮುಂಚೆ ಬೇಡ ಅನ್ಸ್ಕೋತೀನಿ. ಆಮೇಲೆ ಚಂದನ್ ಸರು ಈಗಾಗಲೇ ಒಂದು 4-5 ಸಿನಿಮಾ ಆ್ಯಕ್ಟ್ ಮಾಡಿ ಅನುಭವ ಇರತಕ್ಕಂಥ ರೀತಿಯಲ್ಲಿ ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಆಮೇಲೆ ಇದು ಪಕ್ಕಾ ಮಾಸು, ಆ್ಯಕ್ಷನ್ನು, ಕಾಮಿಡಿ ಎಲ್ಲವೂ ಇರತಕ್ಕಂಥ ಒಂದು ಕಂಟೆಂಟ್ ಆಗಿರುತ್ತೆ. ಎಲ್ಲರೂ ಸಿನಿಮಾ ನೋಡಲಿಕ್ಕೆ ಯಾವುದೇ ರೀತಿ ಬೋರಿಂಗ್ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಜೊತೆಗೆ ನಮ್ಮ Music ಡೈರೆಕ್ಟ್ರು ತುಂಬ ಅತ್ಯುತ್ತಮವಾದಂಥ Music ಕೊಟ್ಟಿರೋದ್ರಿಂದ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ನೋಡೋವಂಥದ್ದು ಒಂದು ಸಿನಿಮಾ ಆಗಿರುತ್ತೆ. ಆಮೇಲೆ ನಮ್ಮ ಕ್ಯಾಮ್ರಾ ವಿಷಯಕ್ಕೆ ಬಂತು ಅಂತಂದರೆ, ನಿರ್ಮಾಪಕರು ನಮ್ಗೆ ಏನು ಬೇಕು ಎಕ್ವಿಪ್ಮೆಂಟ್ಸ್ ಬೇಕೋ ಎಲ್ಲವನ್ನೂ ಕೊಡಿಸಿದ್ರು. ನಮ್ಮ ಕಂಟೆಂಟ್ ಏನು ಬೇಕೋ ಆ ಥರ ಎಕ್ವಿಪ್ಮೆಂಟ್ಸ್ ತೊಗೊಂಡು ಅದನ್ನೆಲ್ಲ ಬಳಸಿ ತುಂಬ ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ವಿ. ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು, ಸಿನಿಮಾ ಗೆಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.
ಮುಖ್ಯ ಅತಿಥಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ಬಂದಿರತಕ್ಕಂಥ ಸ್ನೇಹಿತರಿಗೆ ಹಾಗೂ ಎಲ್ಲ ಪ್ರತಿಯೊಬ್ಬರು ಸ್ನೇಹಿತರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ನನ್ನ ತಂದೆ ತಾಯಿಗೂ ನಮಸ್ಕಾರಗಳು. ಇವತ್ತು ಟೀಸರ್ ನೋಡಿದ್ರಿ ಆಲ್ಮೋಸ್ಟು, ಏನನ್ನಿಸ್ತು ಟೀಸರ್? ನಿಮ್ಗೆ ಕೇಳ್ತಾ ಇರೋದು. ಓಕೆ, ಟೀಸರ್ ಇವತ್ತು ನೋಡಿದೀರಾ. ಅತಿ ಶೀಘ್ರದಲ್ಲೇ ಆಡಿಯೋ ಲಾಂಚು ಮತ್ತೆ ಟ್ರೈಲರ್ ಲಾಂಚ್ ಆಗುತ್ತೆ. ಅತಿ ಶೀಘ್ರದಲ್ಲೇ ಬೆಳ್ಳಿ ಪರದೆಗೆ ಬರಬೇಕು ಅಂತ ಪ್ರಯತ್ನ ನಡೆಸ್ತಾ ಇದ್ದೀವಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ ಒಂದು ಒಳ್ಳೆ ಸಿನಿಮಾ, ಯಾವುದೇ ಒಂದು ಪದ ಬಳಕೆಯಲ್ಲಾಗಿರ್ಬೋದು, ದೃಶ್ಯಗಳಲ್ಲಾಗಿರ್ಬೋದು, ಅಸಭ್ಯ ಮತ್ತು ಅಸಹ್ಯ ಎಲ್ಲೂ ಬರೋದಿಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕುತ್ಕೊಂಡು ನೋಡುವಂತಹ ಒಂದು ಒಳ್ಳೆ ಸಿನಿಮಾ ನಮ್ಮ ಕನ್ನಡ ಸಿನಿಮಾ. ಈ ನಮ್ಮ ಖದೀಮ ಸಿನಿಮಾನ ನೋಡಿ ಚೆನ್ನಾಗಿ ಸಪೋರ್ಟ್ ಮಾಡಿ ಬೆಳೆಸಿ, ಜೊತೆಗೆ ಕನ್ನಡ ಚಿತ್ರರಂಗನೂ ಬೆಳೆಸಿ. ಸದ್ಯಕ್ಕೆ ಇಷ್ಟೇ ಮಾತಾಡೋಕ್ಕಾಗೋದು, ನನಗೂ ಸ್ವಲ್ಪ ಮಾತಾಡಕ್ ಭಯ. ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ಈ ಸಿನಿಮಾನ ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡೋದಕ್ಕೆ ಪ್ರಮುಖವಾಗಿ ಕಾರಣ ನಿರ್ಮಾಪಕರು. ಸೊ ನನ್ನನ್ನು ಕರೆದು ನಿಮ್ ಕೈಲಿ ಆಗುತ್ತೆ, ನೀವು ನಿರ್ದೇಶನ ಮಾಡಲೇಬೇಕು ಅಂತಂದು ನನ್ನನ್ನು ಗುರುತಿಸಿ ಮೇಡಮ್ ಕರೆದು ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಯಶಸ್ವಿನಿ ಮೇಡಮ್ ಅವ್ರಿಗೆ ಮತ್ತೆ ಪ್ರಮುಖ ನಿರ್ಮಾಪಕರಾದಂತಹ ಶಿವ ಸರ್ಗೆ ಅವ್ರಿಗೂ ಕೂಡ ನನ್ನ ನಮಸ್ಕಾರಗಳು, ಜೊತೆಗೆ ಧನ್ಯವಾದ. ಸರ್, ಇಲ್ಲಿ ಸಿನಿಮಾದಲ್ಲಿ ಕದೀಮ ಅಂತಂದ್ರೆ ನಾವು ಜಾನ ನಮ್ಮ ಒಂದು ಪೋರ್ಟ್ರೆ ಮಾಡಿರೋದು ಕ್ಯಾರೆಕ್ಟರ್ನ ಒಂದು ಕಳ್ಳ ಅಂತ. ಸೊ ನಮ್ಗೆ ಕಳ್ಳ ಅಂತ ಬಂದಾಗ ಯಾವ್ದೋ ಒಂದು ಮಾರ್ಕೆಟು ಎಲ್ಲೋ ಒಂದು ಮಾಡೋಣ ಅಂತಿತ್ತು. ಬಟ್ ನಮ್ಗೆ ಫ್ರೇಮ್ಗೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತಲ್ವಾ, ಸೊ ಹಾಗಾಗಿ ನಾವು ಸಿಟಿ ಮಾರ್ಕೆಟ್ನ ಪ್ಲಾನ್ ಮಾಡ್ಕೊಂಡ್ವಿ ಅಷ್ಟೇ.
ಸರ್, ನಾನು ಸ್ಕ್ರಿಪ್ಟ್ ಅಸೋಸಿಯೇಟ್ ಆಗಿ ಒಂದು ಸಿನಿಮಾ ಮಾಡಿದ್ದೀನಿ, ಅದು ಧೀರನ್ ಅಂತ. ಇನ್ನೊಂದು ಅನಿರೀಕ್ಷಿತ ಅಂತ. ನಮ್ಮ ದಯಾನಂದ ಅಂಕಲ್, ಆಕ್ಚುಲಿ ಅವ್ರಿಗೆ ನಾನು ಸರ್ ಅನ್ನೋದಕ್ಕಿಂತ ಅಂಕಲ್ ಅಂಕಲ್ ಅಂತಾನೆ ಜಾಸ್ತಿ ಮಾತಾಡೋದು. ಸೊ ಅವ್ರ ಜೊತೆ ನಾನು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ. ಇದು ನನ್ನ ಮೊದಲನೇ debut movie sir. Sir picture complete ಆಗಿದೆ, ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ ಸರ್. ಆಕ್ಚುಲಿ ಇದು ಸಿಟಿ ಮಾರ್ಕೆಟ್ ಅಲ್ಲೇ ನಡೆಯುವಂತಹ ಒಂದು ಕತೆ. ಬಟ್ ಶೂಟಿಂಗ್ ಅಂತ ಬಂದಾಗ ಬೆಂಗಳೂರು ಸಿಟಿಲಿ ಆಲ್ಮೋಸ್ಟ್ ಎಲ್ಲಾ ಕಡೆನೂ ಮಾಡಿದೀವಿ, ನಂದಿ ಬೆಟ್ಟನೂ ಮಾಡಿದೀವಿ, ದಾಬಸ್ಪೇಟೆ ಸೈಡ್ ಎಲ್ಲ ಶೂಟ್ ಮಾಡಿದೀವಿ. ಆಮೇಲೆ ಒಂದು ಸಾಂಗ್ ಬರುತ್ತೆ, ಅದನ್ನು ಹೊರಗಡೆ ಅಂದ್ರೆ ಹೊರಗಡೆ ಕೇರಳದಲ್ಲಿ ಶೂಟ್ ಮಾಡಿದೀವಿ. ತುಂಬಾ ಚೆನ್ನಾಗಿದೆ ಸಾಂಗ್ಸ್, ಎಲ್ಲಾ ಸಾಂಗ್ಸು ಚೆನ್ನಾಗಿದೆ. ಕೇರಳದಲ್ಲಿ ಮಾಡಿರೋ ಸಾಂಗು ಕೂಡ ತುಂಬಾ ಚೆನ್ನಾಗಿದೆ. Artist sir, artist senior artist ಆಗಿ ಮುಖ್ಯಮಂತ್ರಿ ಚಂದ್ರು ಅವರು, ಗಿರಿಜಾ ಲೋಕೇಶ್ ಅವರು, ವಿ ಮನೋಹರ್ ಅವರು, ಗಿರೀಶ್ ಅವರು, ಆಮೇಲೆ ಲೀಲಾ ಬಸವರಾಜ್ ಅವರು, mimikri dayanand ಅಂಕಲ್, ಇಷ್ಟು ಜನ ಸೀನಿಯರ್ ಕ್ಯಾರೆಕ್ಟರ್ಸ್ ಇದ್ದಾರೆ. ಮೈನ್ ಆಗಿ ಶೋಭರಾಜ್ ಅವರಿದ್ದಾರೆ, ಯಶ್ ಶೆಟ್ಟಿ ಅವರಿದ್ದಾರೆ. ಇವರೆಲ್ಲ ಸೀನಿಯರ್ ಆರ್ಟಿಸ್ಟು. ನಮ್ಮ ಆರ್ಟಿಸ್ಟು ನಮ್ಮ ಅಣ್ಣಯ್ಯ ಖದೀಮ ಅಲ್ಲ. ಅವರು ಏನ್ ಗೊತ್ತಾ, ನಮ್ದು ಶಶಾಂಕ್ ಸರ್ದು ಹೆಸರಿಲ್ಲ ಅಂತ ಇವರು ನೆನಪಿಸ್ತಾ ಇದ್ದಾರೆ. ಸಮಸ್ಯೆ ಏನ್ ಗೊತ್ತಾ, ಶಶಾಂಕ್ ಸರ್ನ ತಲೆಯಲ್ಲಿ ಕುತ್ಕೊಂಡಿರೋದೇನು ಅಂದ್ರೆ, ಅವರು ಕ್ಯಾರೆಕ್ಟರ್ ಮಾಡೋದಕ್ಕಿಂತ ನನಗೆ ಜಾಸ್ತಿ ಮನಸ್ಸು ತುಂಬಿಸ್ಬಿಟ್ಟಿರೋದು Music ಅಲ್ಲಿ. ಅವ್ರು ಕೇಳ್ತಾ ಇದ್ದಾಗ ಬರೀ Shashank music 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 ಇದೇ ಬರ್ತದೆ. ಅವ್ರ ಕ್ಯಾರೆಕ್ಟರ್ ಅನ್ನೋದಕ್ಕಿಂತ ಬರೀ Music Music ಅಂತ. ಅದಕ್ಕೆ ಅಷ್ಟೇ ಡಿಲೇ ಆಗಿದೆ ಅಷ್ಟೇ. ಸರಿ, ಯಾವ್ದಾದ್ರು ಹೆಸರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ ಅಷ್ಟೇನೆ. ಇನ್ನ ಪ್ರಮುಖವಾಗಿ ನಮ್ಮ ಚಂದನ್ ಅವರು ಮತ್ತೆ ಅನುಷ್ ಅವರು. ಎಡಿಟ್ರು ಉಮೇಶ್ ಅವ್ರು ಬಂದಿದ್ದಾರಾ? ಬಂದಿಲ್ಲ. ಸೊ ಕಾರಣಾಂತರಗಳಿಂದ ಅವರು ಏನೋ ಲೇಟ್ ಆಗಿದೆ ಅಷ್ಟೇನೆ. ಕೊನೆಯದಾಗಿ ಏನು ಅಂತಂದ್ರೆ, ನನಗೆ ಅವಕಾಶ ಮಾಡಿಕೊಟ್ಟಂತಹ ನನ್ನನ್ನು ಗುರುತಿಸಿ ಸಿನಿಮಾ ಮಾಡಕ್ ಆಗುತ್ತೆ. ಇವ್ರು ಆಕ್ಚುಲಿ ನನಗೆ ಪ್ರೊಡ್ಯೂಸರು ಹೌದು, ಲೈಕ್ ನನಗೆ ಅಕ್ಕ ತಂಗಿ ತರ, ಸಿಸ್ಟರು ಹೌದು. ಇಲ್ಲ ಪ್ರದೀಪ್, ನಿಮ್ ಕೈಲಿ ಆಗುತ್ತೆ, ನಿಮ್ ಕೈಲಿ ನೀವು ಸಿನಿಮಾ ಮಾಡ್ಲೇಬೇಕಿದು ಅಂತ ಹೇಳ್ಬಿಟ್ಟು ತುಂಬಾ ಅಂದ್ರೆ ಎಲ್ಲರಿಗಿಂತ ಜಾಸ್ತಿ ಇವರೇ ನನ್ನ ಮೇಲೆ ಪ್ರೆಷರ್ ಹಾಕಿ ನಿಮ್ ಕೈಲಿ ಸಿನಿಮಾ ಮಾಡಕ್ಕಾಗತ್ತೆ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಈ ಸಿನಿಮಾ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಇವರೇನೆ. ಪ್ರಮುಖವಾಗಿ ಇವ್ರಿಗೂ thanks, ಆಮೇಲೆ ಪ್ರೊಡ್ಯೂಸರ್ಗೂ thanks.
ನಮಸ್ಕಾರ. ನಾನು ಜಾಸ್ತಿ ಮಾತಾಡಲ್ಲ, ಕ್ಷಮಿಸಿ. ಬಟ್ ಇವತ್ತು ತುಂಬ ಶಾರ್ಟ್ ನೋಟಿಸಲ್ಲಿ ನಿಮ್ಗೆಲ್ಲರಿಗೂ ಇನ್ವೈಟ್ ಮಾಡಿ ಆ್ಯಂಡ್ ಇಲ್ಲಿ ಬಂದಿರೋದಕ್ಕೆ I really thankful. Thanks to all my technicians, the teammates, Chandan, Anusha, Pradeep, Shashank sir, DOP sir, and also ಈ ಸಿನಿಮಾಗೆ ನಾವು ಪ್ಲಾನ್ ಮಾಡಿದಾಗ ಹೊಸ ಟೀಮೇ ಬೇಕು, ಹೊಸ ಆರ್ಟಿಸ್ಟೇ ಬೇಕು ಅಂತ ಆ್ಯಂಡ್ ಹೊಸ ಡೈರೆಕ್ಟರ್ ಆಗಿದ್ರಿಂದ it has to be a new team ಅಂತ ಹೇಳಿ when we started planning, luckily we got such kind of technicians. ನಮಗೆ ಜಾಸ್ತಿ ಕಷ್ಟ ಕೊಟ್ಟಿಲ್ಲ, ಅವ್ರವ್ರ ಕೆಲಸ ಅವರವರೇ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಂಡು ನಮ್ಮ ಸಿನಿಮಾ ಮುಗಿಸಿದ್ದಾರೆ. And I am actually shivering, I'm sorry. So Khadeema cinema ಮಾಡಬೇಕು ಅಂತ ಹೇಳಿ when I approached Shiva sir, he really supported me and ನನ್ನ ಇಡೀ ಟೀಮ್ಗೆ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ ಆ್ಯಂಡ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ನನಗೆ ಮುಂಚೆನೇ ಹೇಳಿದ್ರು, ನನ್ನ ಕಡೆಯಿಂದ ಸಾರಿ ಒಂದ್ಸಲ ಹೇಳ್ಬಿಡು ಅಂತ. ಸೊ ಅವ್ರ ಕಡೆಯಿಂದ ಸಾರಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you so much.